Tutti frutti chocolate.
Hi, hello, ನಮಸ್ತೆ ಎಲ್ಲರಿಗೂ. Welcome to my vlog. ಸ್ನೇಹಿತರೆ, ಎಲ್ಲರೂ ಕಲ್ಲಂಗಡಿ ಹಣ್ಣು ತಿಂತೀವಿ, ಆದರೆ ಸಿಪ್ಪೆ ಮಾತ್ರ ಹೊರಗಡೆ ಎಸ್ದು ಬಿಡ್ತೀವಿ. ಈಗ ಒಂದು ಮಕ್ಕಳಿಗೆ ಇಷ್ಟ ಆಗುವಂತಹ ಟೂಟಿ ಫ್ರೂಟಿನ ಕಲ್ಲಂಗಡಿ ಸಿಪ್ಪೆಯಿಂದ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀವಿ. ನೋಡಿರಿ, ಕಲ್ಲಂಗಡಿ ಹಣ್ಣನ್ನು ನೀಟಾಗಿ ಸಿಪ್ಪೆ ತೆಗೆದ್ಮೇಲೆ ತೊಳೆದು ಅದನ್ನು ಮೇಲ್ಗಡೆ ಇರೋ ಹಸಿರು ಸಿಪ್ಪೆನೆಲ್ಲ ಎರೆದು ಈಗ ತೋರಿಸ್ತಿದ್ದೀವಿ ನೋಡಿ, ಈ ಥರ ಎರೆದು ಅದನ್ನು ಸಣ್ಣ ಸಣ್ಣ ತುಂಡಾಗಿ ಕತ್ತರಿಸ್ಕೊಬೇಕಾಗುತ್ತೆ. ಅದನ್ನು ಸಣ್ಣ ಸಣ್ಣ ತುಂಡಾಗಿ ಕತ್ತರಿಸ್ಕೊಂಡ್ಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಲೆ ನೀಟಾಗಿ ಅದನ್ನು ತೊಳ್ಕೊಂಡು ಒಂದೆರಡು ಸರಿ ವಾಶ್ ಮಾಡಿಕೊಂಡು ಅದನ್ನು ಒಂದು ನೀರಿಟ್ಟು, ಒಲೆ ಮೇಲೆ ನೀರಿಟ್ಟು ಅದರೊಳಗಡೆ ಹಾಕಿ ಆ ಕಲ್ಲಂಗಡಿ ತುಂಡನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಅಚ್ಚುಕಟ್ಟಾಗಿ ನೀಟಾಗಿ ಒಂದು ಹದವಾಗಿ ತಿನ್ನೋದಕ್ಕೆ ಹೆಂಗೆ ಬರಬೇಕೋ ಆ ಕ್ರಿಸ್ಪಿಯಾಗಿ ಬರೋವರೆಗೂ ಬೇಯಿಸ್ಕೊಬೇಕಾಗತ್ತೆ. ಅದು ಚೆನ್ನಾಗಿ ಬೆಂದ ತಕ್ಷಣ ಅದು ಬೆಂದಿದೆಯಾ ಒಂದು ಹಂತಕ್ಕೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಅದು ಚೆಕ್ ಮಾಡ್ಕೊಂಡ ನಂತರ ಅದು ಬೆಂದಿರೋದನ್ನು ಒಂದು ಸ್ಟ್ರೈನರ್ಗೆ ಹಾಕಿ ನೀಟಾಗಿ ಸೋಸ್ಕೊಬೇಕು. ಸೋಸ್ಕೊಂಡಾಗ ನೋಡಿರಿ ಈ ಥರ ಕಾಣುತ್ತೆ. ಅದು ಸೋಸ್ಕೊಂಡಾದಮೇಲೆ ಅದು ಸ್ವೀಟ್ ಬರಬೇಕಲ್ಲ, ಆ ಸ್ವೀಟ್ ಹೋಗೋಸ್ಕರ ಸ್ವೀಟ್ ಸೇರಿಸೋದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಒಂದು ಲೋಟ ಸಕ್ಕರೆ, ಅದಕ್ಕೆ ಅಳತೆಗೆ ಎಷ್ಟು ಬೇಕೋ ನೋಡ್ಕೊಂಡು ಸಕ್ಕರೆ ಹಾಕಿ ಅದಕ್ಕೆ ಆ ಸಕ್ಕರೆ ಅರ್ಧದಷ್ಟು ನೀರನ್ನು ಹಾಕಿ ಒಂದು ಪಾಕನ ತಗೊಬೇಕಾಗತ್ತೆ. ಒಂದು ಪಾಕ ಮಾಡಿ ಅದಕ್ಕೆ ಕಲ್ಲಂಗಡಿ ಹಣ್ಣು ಹಚ್ಚಿ ತೊಳೆದಿಟ್ಕೊಂಡಿರ್ತೀರಲ್ಲ ಆ ಚೂರನ್ನು ಆ ಪಾಕಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿದ್ರೆ ಆ ಸ್ವೀಟು ಹಣ್ಣಿಗೆ ಸೇರುತ್ತೆ, ಅದು ಸ್ವೀಟಾಗಿ ಬರುತ್ತೆ. ಕುದಿಸಿದಾದಮೇಲೆ ಅದನ್ನು ಸ್ಟ್ರೈನ್ ಮಾಡಿ ಅದಕ್ಕೆ ನಮಗೆ ಈ ಫುಡ್ ಕಲರ್ ಬರುತ್ತಲ್ಲ, ನಮ್ಗೆ ಯಾವ್ಯಾವ ಬಣ್ಣದ ಕಲರ್ ಬೇಕೋ ಆ ಕಲರ್ನ ಡಿವೈಡ್ ಮಾಡಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿದ ತಕ್ಷಣ ಈಗ ಫುಡ್ ಕಲರ್ಸ್ ನಿಮ್ಗೆ ಇಷ್ಟವಾದ ಕಲರ್ಸ್ ಮಿಕ್ಸ್ ಮಾಡಿದರೆ ನೋಡಿ ಈ ಥರ tooty fruity ಸ್ವೀಟ್ನ ರೆಡಿ ಆಗುತ್ತೆ. ಇದು ಮಕ್ಳಿಗೂ ಕೂಡ ತುಂಬ ಆರೋಗ್ಯಕರ, ಮನೆಯಲ್ಲೇ ಕೊಡ್ಬೋದು. ಹೊರಗಡೆ ಫುಡ್ ಯಾವ ರೀತಿ ಕೆಮಿಕಲ್ ಇರುತ್ತೆ ಅಂತ ಗೊತ್ತಲ್ವ, ಆದರೆ ಮನೆಯಲ್ಲೇ ಈ ಥರ ಶುಚಿಯಾಗಿ ರುಚಿಯಾಗಿ ಕಲ್ಲಂಗಡಿ ಸಿಪ್ಪೆಯಿಂದ ಟೂಟಿ ಫ್ರೂಟಿನ ಮಾಡ್ಕೊಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.